Hi friends, very good morning, welcome back to the my YouTube channel. ನೀವು ನೋಡ್ತಾ ಇರ್ಬೋದು, ಅರ್ಲಿ ಮಾರ್ನಿಂಗೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋ ಅಂಥದ್ದು. ಅಲ್ಲಿ ಸೂರ್ಯ ಕಾಣ್ತಾ ಇದ್ದಾನೆ, ಎಷ್ಟು ಚೆನ್ನಾಗಿ ಮೂಡ್ತಾ ಇದ್ದಾನೆ ಅಂತೇಳಿ.
ಹೇಗಿದೆ ನೋಡಿ ಅರ್ಲಿ ಮಾರ್ನಿಂಗ್. ಇವತ್ತು ಬಂದು ಥರ್ಸ್ಡೇ ಫ್ರೆಂಡ್ಸ್. ನೋಡಿ ಸೂರ್ಯ ಹೇಗಿದ್ದಾನೆ ಅಲ್ಲಿ, ಹುಟ್ಟುತ್ತಾ ಇದ್ದಾನೆ. ಹಾಯ್ ಸೂರ್ಯ, ಸೂರ್ಯನೇ ಕಾಣ್ತಾ ಇಲ್ಲ, ಬ್ಯಾಕ್ ಕ್ಯಾಮ್ರಾದಲ್ಲಿ ಅಷ್ಟೇ ಕಂಡಿದ್ದು ಫ್ರೆಂಡ್ಸ್. ಇದು ಅರ್ಲಿ ಮಾರ್ನಿಂಗ್, ಸೂರ್ಯನೇ ಕಾಣ್ತಾ ಇಲ್ಲಲ್ಲ ಫ್ರೆಂಡ್ಸ್, ಬ್ಯಾಕ್ ಕ್ಯಾಮ್ರಾದಲ್ಲಿ ಕಂಡಿದ್ದು ಸೂರ್ಯ. ಫ್ರೆಂಡ್ಸ್, ಅರ್ಲಿ ಮಾರ್ನಿಂಗ್ ಮೂರು ನಾಲ್ಕು ಗಂಟೆಗೆ ಎದ್ದು, ಇವತ್ತು ಥರ್ಸ್ಡೇ ಗುರುವಾರ, ಯಾವುದೇ ಒಂದು ಕೆಲಸ ಎಲ್ಲ ಏನಿಲ್ಲ, ಯಾವುದೋ ಒಂದು ಕೆಲಸಕ್ಕೆ ಅಂತ ಎದ್ದೆ, ಅದು ಕ್ಯಾನ್ಸಲ್ ಆಯಿತು. ಹಾಗೆ ಸ್ನಾನ ಅಂತೂ ಆಯಿತು, ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ. ಬಿಸಿ ಬಿಸಿ ಕಾಫಿ ಕುಡಿದೆ. ಹೊರಗಡೆ ಅದು ಚಳಿ ಇದೆ, ಒಳಗೆ ಬಂದರೆ ಸೆಕೆ ಇದೆ, ಒಂಥರ ಎರಡೂ ಮಿಕ್ಸ್ ಆಗ್ಬಿಟ್ಟಿದೆ ಮನೇಲಿ. ಕುಕ್ಕರು ತೊಳಿಬೇಡಿ, ನಾನು ತೊಳಿತೀನಿ ಅಂದ್ರೆ ಒಂದು ಪಾತ್ರೆ ಇರ್ಲಿಕ್ಕೆ ಕೊಡಲಿಲ್ಲ, ಕೊಡೋದಿಲ್ಲ. ಪಾತ್ರೆ ಎಲ್ಲ ವಾಶ್ ಮಾಡ್ತಿದ್ದಾರೆ ಅರ್ಲಿ ಮಾರ್ನಿಂಗೆ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ಅಂತ ನಾನು ಶೇರ್ ಮಾಡ್ಕೊತೀನಿ. ಇದು ಹೆಂಗೆ ಹೋಗುತ್ತೋ ಗೊತ್ತಿಲ್ಲ, ಇವತ್ತಿನ ಡೇ ನಮಗೆ ಯಾವುದು ಪ್ಲ್ಯಾನ್ ಇಲ್ಲ.
ಆದರೆ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಹೇಳ್ಕೊಂಡಿದ್ದೆ, ನಾನು ಕೋಲ್ಡ್ ಕಾಫಿನ ಮಾಡಬೇಕು ಅಂತ ಇದ್ದೀನಿ, ಮಾಡಿದರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಹೇಗೆ ಏನು ಎತ್ತ ಅಂತೇಳಿ ಅಂತೇಳಿ. ಮಾಡಿದರೂ ಕೂಡ ಇದು First time ಆಗಿರುತ್ತೆ ಫ್ರೆಂಡ್ಸ್, ಖಂಡಿತ ಶೇರ್ ಮಾಡ್ಕೊತೀನಿ. ಇವಾಗ
ಚಾಕ್ಲೇಟ್ ಕಾಫಿ ಏನು ಕೋಲ್ಡ್ ಕಾಫಿ ಮಾಡ್ತಾ ಇದ್ದೀನಿ. ಕೋಲ್ಡ್ ಕಾಫಿ ಮಾಡಲಿಕ್ಕೆ ಹಾಲನ್ನ ಒಂದು ಲೋಟದಲ್ಲಿ ಕಾಯಿಸ್ಬಿಟ್ಟು ಅದನ್ನು ಹಾಲು ತುಂಬ ಕೋಲ್ಡ್ ಆಗಲಿ ಅಂತೇಳ್ಬಿಟ್ಟು ಒಂದು ಲೋಟದಲ್ಲಿ ಎತ್ತಿಟ್ಟಿದ್ದೆ. ಹಾಗೆ ಐಸ್ ಕ್ಯೂಬ್ಸ್ ಮಾಡಲಿಕ್ಕೆ ಕೂಡ ಒಳ್ಳೆ ಫ್ರೆಶ್ ನೀರು ಹಾಕಿ ಎತ್ತಿಟ್ಟಿದ್ದೆ. ಅದನ್ನು ಜಾಸ್ತಿ ಐಸ್ ಕ್ಯೂಬ್ ಯೂಸ್ ಮಾಡದೇ ಇರೋ ಕಾರಣ ಕೆಲವೊಮ್ಮೆ ಐಸ್ ಬಾಕ್ಸಲ್ಲಿ ಇರುತ್ತಲ್ವ, ಆ ಬಾಕ್ಸಲ್ಲಿ ಬರೋಂಥ ನೀರೆಲ್ಲನೂ ಆ ಒಂದು ಟ್ರೇ ಒಳಗೆ ಕೂತ್ಕೊಂಡ್ಬಿಟ್ಟಿರುತ್ತೆ. ಹಂಗಾಗಿ ಅದನ್ನು ನಾನು ಯೂಸ್ ಮಾಡಲಿಲ್ಲ, ಅದನ್ನು ಬಿಸಾಕ್ಬಿಟ್ಟು ಇವಾಗ ನಾನು ಹೊಸ್ದಾಗಿ ನೀವು ಒಳ್ಳೆ ನೀರನ್ನ ಇಟ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ಇಟ್ಟಿರೋಂಥದ್ದು. ಈಗ ಅದನ್ನು ತೊಗೊಂಡೋಗೋಣ ಬನ್ನಿ ಕಿಚನ್ಗೆ. ಇಲ್ಲಿ ಒಂದು ಐಸ್ ಕ್ರೀಮ್ ತಂದಿದ್ದೀನಿ, ನಮ್ಮ ಕೂಕು ತಿಂದಿಲ್ಲ, ಹಂಗೆ ಇಟ್ಟವಳೆ, ಯಾವ ತಿಂತಾಳೋ ಗೊತ್ತಿಲ್ಲ.
My goodness.
ಅಷ್ಟು ಅಷ್ಟು ಹಾಲು ಹಾಕಿದ್ದ?
ಹ್ಞೂ ನೋಡಿ, ಇವಾಗ ತುಂಬ ಕೋಲ್ಡ್ ಇದೆ, ಐಸ್ ಕ್ಯೂಬ್ ರೆಡಿ ಇದೆ, ಬನ್ನಿ ಮಾಡುವ. ನಾನು ಕೂಡ ಇದೇ First time ಮಾಡ್ತಿರೋಂಥದ್ದು, ನಿಮಗೆ ಶೇರ್ ಮಾಡ್ದಂಗೆ ಆಗುತ್ತೆ, ಹಾಗೆ ನಾವು ಕೂಡ First time ಕುಡಿತಾ ಇರೋಂಥದ್ದು, ಹಾಗೆ ಕುಡ್ದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಈ ಒಂದು ನೆಸ್ಕೆಫೆ ಸನ್ರೈಸ್ ಏನಿದೆ ಅಲ್ವಾ, ಈ ಒಂದು ಕಾಫಿ ಪೌಡ್ರನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ನೆಸ್ಕೆಫೆ ಸನ್ರೈಸ್ ಒಂದು ನಾಲ್ಕು ಹಾಕೋಣ, ಚೆನ್ನಾಗಿರ್ಬೇಕಲ್ಲ ಜಾಸ್ತಿ.
ಸಾಕು ಎರಡು ನೋಡಿಲ್ಲಿ ಸಾಕು, ಅರ್ಧ ಅರ್ಧ ಲೋಟ ಹಂಗೆ ಮಾಡು. ಜಾಸ್ತಿ ಹಾಕೊಂಡು ಟೇಸ್ಟ್ ಹೆಂಗಿರುತ್ತೆ ಏನೋ, ಸುಮ್ಮನೆ ಗಾಡಿ ಮಾಡೋಕೆ ಹೋಗ್ಬೇಡ.
ನಾಲ್ಕು ಯೂಸ್ ಮಾಡ್ತೀನಿ ನಾನು, ಓಕೆನಾ?
ಯಾವ ಲೋಟದ ಸರ್ವ್ ಮಾಡೋದು ನೀನು?
ಅದರಲ್ಲಿ
ಆರಾಗ ಒಂದು ಅರ್ಧ ಅಷ್ಟೇ ನನಗೆ, ಮುಕ್ಕಾಲು ಬೇಡ.
ಫ್ರೆಂಡ್ಸ್, ಇವಾಗ ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ನಾವು ಡೈರೆಕ್ಟಾಗಿ ಈ ಒಂದು ಏನಿದೆ ಅಲ್ವಾ, ಈ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಓಕೆ, ಇದಕ್ಕೆ ಹಾಕ್ಬಿಟ್ರೆ ಬೆಟರ್ ಇತ್ತಪ್ಪ, ಇರಲಿ ಬಿಡು, ಇದಕ್ಕೆ ಹಾಕ್ತೀನಿ.
ಹ್ಞೂ, ಒಂದು ಮಾತ್ರ ಎತ್ತಿಟ್ಕೊ ಮೇಲೆ ಗಾರ್ನಿಷ್ ಮಾಡೋಕ್ಕೆ.
ಹಾಂ, ಸ್ವಲ್ಪ ಗಾರ್ನಿಷ್ ಇದರಲ್ಲಿ ಅರ್ಧ ಹಾಕಿ ಅರ್ಧ ಎತ್ತಿಕ್ತೀನಿ, ಮೇಲೆ ಸ್ವಲ್ಪ ಹಾಗೆ ಉದುರಿಸ್ಲಿಕ್ಕೆ ಬೇಕಾಗುತ್ತೆ ಅಂತ. ಹಾಗೆ ಸ್ವಲ್ಪ ಟೇಸ್ಟಿಗೆ ಸಕ್ಕರೆ, ಇಲ್ಲ ಸ್ವಲ್ಪ ಹತ್ತಿರ ತೋರಿಸು. ನಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವೀ ಸಕ್ಕರೆ ಹಾಕ್ತಾ ಸಿಹಿ ಜಾಸ್ತಿ ಮಾಡ್ತಾಯಿದ್ದೀನಿ. ಹಾಕೋಣ ಐಸ್ ಕ್ಯೂಬ್. ಇವಾಗ ಸ್ವಲ್ಪ ಹಾಲು ಹಾಕುವ.
ಸಕ್ಕರೆ ಕಲಕಬೇಕು, ಸಕ್ಕರೆ.
ಹ್ಞೂ ಹಿಂಗ ನೀ ಮಿಲ್ಕ್ ಶೇಕ್ ಮಾಡ್ತಾರಲ್ಲ, ಹಂಗೆ ಹಂಗೆ.
ತುಂಬಾ ಈಸಿಯಾಗಿರುತ್ತೆ ಫ್ರೆಂಡ್ಸ್ ಕೋಲ್ಡ್ ಕಾಫಿ ಮಾಡೋದೇನು ತುಂಬ ಕಷ್ಟಕರವಾದ ಕ ಕೆಲಸನೇ ಅಲ್ಲ. ನಾವು ಕೋಲ್ಡ್ ಕಾಫಿ ಹೆಂಗೋ ಏನೋ ಅಂತೆಲ್ಲ ನಾನು ಕೂಡ ತುಂಬಾ ಎಕ್ಸೈಟ್ ಟೆನ್ಷನ್ ಅಲ್ಲ ಟೆನ್ಷನ್ ಆಗಿದೆ. ಬಟ್ ಆದರೆ ತುಂಬಾ ಈಸಿ, ನೀವು ಕೂಡ ಟ್ರೈ ಮಾಡಿ. ಫ್ರೆಂಡ್ಸ್, ಈಗ ರೆಡಿ. ಕೋಲ್ಡ್ ಕಾಫಿ ಅಂತೂ ರೆಡಿ ಆಯಿತು ಫ್ರೆಂಡ್ಸ್. ನಾನು ಈ ರೀತಿ ಮಾಡಿರೋಂಥದ್ದು. ಇದಕ್ಕೆ ನೊರೆ ಅಂತ ಬರುತ್ತಲ್ವ, ಫಸ್ಟಿಗೆ ಮಿಕ್ಸಿಗೆ ಹಾಕಿದಾಗ ನೊರೆ ಬರುತ್ತಲ್ವ, ಅದನ್ನು ಸೈಡಿಗೆ ಎತ್ತಿಟ್ಟಿದ್ದೆ. ಇವಾಗ ನಾನು ಲಾಸ್ಟಿಗೆ ಸರ್ವ್ ಮಾಡಿದ್ದಾದಮೇಲೆ, ಅಂದರೆ ಲೋಟಕ್ಕೆ ಹಾಕಿದ್ದಾದಮೇಲೆ, ಇವಾಗ ಅದನ್ನು ನಾನು ಅಲಂಕಾರಕ್ಕೆ ಸ್ವಲ್ಪ ಹಾಗೆ ನೊರೆ ಎಲ್ಲ ಹಾಕ್ತಾ ಇರೋವಂಥದ್ದು, ತುಂಬ ಚೆನ್ನಾಗಿ ಕಾಣಲಿ ಅಂತೇಳಿ. ಇದಕ್ಕೆ ಕಾಫಿ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು ಮೇಲೆ, ಹಾಗೆ ಡೆಕೋರೇಷನಿಗೋಸ್ಕರ ಸ್ವಲ್ಪ ಕಾಫಿ ಪೌಡರ್ನ ಹಾಕ್ತಾಯಿದ್ದೀನಿ. ನೀವಿದ್ರೆ ಕೋಕೋ ಪೌಡರ್ ಹಾಕೋಬೋದು, ಚಾಕ್ಲೇಟ್ ಪೌಡರ್ ಅಂತ ಇರುತ್ತಲ್ವ, ಈ ಥರದ್ದೆಲ್ಲ ನೀವು ಅಲಂಕಾರಕ್ಕೆ ಹಾಕೋಬೋದು. ಮನೇಲಿ ಆ ಥರದ್ದು ಏನೂ ಇರಲಿಲ್ಲ, ಚಾಕ್ಲೇಟ್ ಪೌಡರ್ ಏನೂ ತೊಗೊಂಬಂದಿಲ್ಲ ನಾನು, ಈ ಸಲ ತೊಗೊಂಬರ್ತೀನಿ. ಈ ಥರ ನೋಡಲಿಕ್ಕೆ ದಿಲ್ಲಾಕಾರದಲ್ಲೇ ಬಂತು. ನಾನು ಹಾಕಿದಂಥ ಸುಮ್ಮನೆ ಹಿಂಗೆ ಡಿಸೈನ್ ಬಿಟ್ಟಿದ್ದಂಥದ್ದು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ.
ಹ್ಞೂ, ಟೇಸ್ಟ್ ಮಾಡಿ ಹೇಳು.
ಫ್ರೆಂಡ್ಸ್, ಕೋಲ್ಡ್ ಕಾಫಿ ರೆಡಿಯಾಗಿದೆ. ಆಶಾ ಆಶಾ ಕುಡಿದು ನೋಡಿ, ಓಕೆ, ಕುಡಿದು ನೋಡಿ ಟೇಸ್ಟ್ ಹೇಳಿ, ಓಕೆನಾ? ನೋಡಿ ಆಶಾ ಅವರೇ, ಟೇಸ್ಟ್ ಹೇಗೆ ನೋಡ್ತೀರಾ ಟೇಸ್ಟ್?
ಟೇಸ್ಟ್ ಮಾಡಿ ಹೇಳ.
ಹ್ಞೂ, ಹಿಂದಕ್ಕೆ ಹೋಗು ಬಿದ್ಯಾ. ಹ್ಞೂ, ಟೇಸ್ಟ್ ಮಾಡು. ಇಲ್ಲಿ ಇಲ್ಲಿ ಬಾ. ಹಾಂ, ಟೇಸ್ಟ್ ಮಾಡು. ಹ್ಞೂ, ಟೇಸ್ಟ್ ಮಾಡು. ಓಕೆ, ದಿಲ್
ಹ್ಞೂ ಹ್ಞೂ
ಹೆಂಗಿದೆ?
ಸೂಪರ್, ಸಖತ್ತಾಗೈತೆ.
ನಿಜವಾಗ್ಲೂ ಚೆನ್ನಾಗಿದೆಯಾ?
ಎಂದೂ ಕೋಲ್ಡ್ ಕಾಫಿ ಕುಡ್ದಿಲ್ಲ, ಇದೇ First time ಕುಡಿತಿರೋದು. ಚೆನ್ನಾಗೂ ಇದೆ ಹೇಳ್ಬೇಕಂದ್ರೆ. ನೊರೆ ನೊರೆಲ್ಲ ಹಂಗೆ ಹಾಕಿದ್ವಲ್ಲ ಕಾಲೇಜ್, ಚೆನ್ನಾಗೈತೆ. ಹ್ಞೂ,
ಸೂಪರಾ? ನಾನು ನೋಡುವ ಹಾಗೆ ಟೇಸ್ಟ ಟೇಸ್ಟ್ ನೋಡುವ ಫ್ರೆಂಡ್ಸ್, ಹೇಗಿದೆ?
ಏನು ಟೇಸ್ಟ್ ನೋಡು. ಯಾವ ಥರ ಇಟ್ಕೊಂತಿದ್ಯಾ? ಕೈ ಇಟ್ಕೊಂತಿ ಕೊಡು ಕ್ಯಾಮ್ರಾ.
ಹಿಂಗೆ ಹೇಳ್ಕದೆ ಬಿಡು. ಹ್ಞೂ ಬಿಡು. ಹಾಂ, ಕೋಲ್ಡ್ ಕಾಫಿ ಚೆನ್ನಾಗಿದೆ. ಆಶಾ ಕುಡಿದು ನೋಡಿದ್ಲಲ್ವಾ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನಾನು ಕುಡಿ ಕುಡಿದೆ, ಅಲ್ಟಿಮೇಟ್ ಆಗಿದೆ.
ಹ್ಞೂ.
ಹ್ಞೂ ಓಕೆ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಹಾಗೆ ಕೋಲ್ಡ್ ಕಾಫಿ ಮಾಡಿ ನಾನು ನಿಮ್ಮ ಜೊತೆ ಶೇರು ಕೂಡ ಮಾಡಿಕೊಂಡೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ, ಅದು ಕೂಡ ಫಸ್ಟ್ ಟೈಮು.
ಚೆನ್ನಾಗಿ ಬಂದಿತ್ತು, ನೀವು ಒಮ್ಮೆ ಟ್ರೈ ಮಾಡಿ.
ಫ್ರೆಂಡ್ಸ್, ಇಲ್ಲಿ ಎರಡು ದಿನದ ಒಂದು ವ್ಲಾಗ್ ಆಗಿರುತ್ತೆ ಇದು. ಸೊ ಸ್ವಲ್ಪ ಕ್ಲಿಪ್ಪಿಂಗ್ ಏನು ತೊಗೊಂಡಿದ್ನಲ್ಲ ಅದನ್ನೆಲ್ಲನೂ ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ನಾನು ಬಟಾಣಿ ಸಾಂಬಾರು ಮಾಡಲಿಕ್ಕೆ ಬಟಾಣಿನ ನೆನಾಕ್ತಿರೋ ಅಂಥದ್ದು. ಬಟಾಣಿ ತೊಗೊಂಬಂದು ಸುಮಾರು ಎರಡರಿಂದ ಮೂರು ತಿಂಗಳಾಯಿತು. ನಾನು ಬಟಾಣಿ ಸಾರು ಮಾಡೋಣ ಮಾಡೋಣ ಅಂತಲೇ ಬೇರೆ ತರಕಾರಿ, ಬೇರೆ ಒಂದು ಏನೇ ಏನಾದರೂ ಒಂದು ಇದ್ದೇ ಇರೋದು ಮನೇಲಿ, ಬೇರೆ ಮೂಲಂಗಿ ಸಾರು ಅಥವಾ ಇನ್ನೇನಾದರೂ ಚಿಕನ್ನು ಈ ಥರನೇ ಇರ್ತಾಯಿತ್ತು. ಹಾಗಾಗಿ ತುಂಬಾ ನಿಧಾನ ಮಾಡ್ತಾಯಿದ್ದೆ ನಾನು ಈ ಒಂದು ಬಟಾಣಿ ಸಾಂಬಾರು ಮಾಡಲಿಕ್ಕೆ. ನೆನಾಕೋದನ್ನು ಮರ್ತೇ ಬಿಡ್ತಾಯಿದ್ದೆ. ಹಾಗಾಗಿ ಈ ಸಲ ಜ್ಞಾಪಿಸ್ಕೊಂಡು ಬಟಾಣಿನ ನೆನಾಕಿ ಇಟ್ಟಿದ್ದೀನಿ. ಖಂಡಿತ ಬಟಾಣಿ ಸಾರು ಮಾಡೋದನ್ನು ಶೇರ್ ಮಾಡ್ಕೊತೀನಿ. ಬಟ್ ಈ ವ್ಲಾಗಲ್ಲಿ ಅದು ಶೇರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಾನು ಸಾಂಬಾರು ಮಾಡಿರೋಂಥ ಅದು ಕ್ಲಿಪ್ಪಿಂಗ್ ನಾನು ತೊಗೊಂಡಿಲ್ಲ, ಮಾಡೂ ಇಲ್ಲ ಇನ್ನೂ ಕೂಡ. ಹಾಗಾಗಿ ಇವತ್ತಿನ ಒಂದು ಡೇಯಲ್ಲಿ ನಾನು ಏನು ಮಾಡಿದೆ ಅಲ್ವಾ ಅಡುಗೆನ, ಅದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಜವಳಿಕಾಯ್ದು ಪಲ್ಯ ಮಾಡಿದ್ದೆ, ಹಾಗೆ ಬೀಟ್ರೋಟ್ ಪಲ್ಯ ಮಾಡಿದ್ದೆ, ಚಪಾತಿ ಮಾಡಿದ್ದೆ. ಅದನ್ನು ಕೂಡ ನಾನು ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಆ್ಯಡ್ ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಪಲ್ಯ ಅಂತೂ ತುಂಬಾ ಸ್ವೀಟ್ ಸ್ವೀಟಾಗಿತ್ತು. ಅದಕ್ಕಂತೂ ಯಾವುದೇ ಒಂದು ಸ್ವೀಟ್ ಅಂತೂ ನಾನು ಖಂಡಿತ ಶುಗರ್ ಆಯಿತು ಅಥವಾ ಏನಾದ್ರು ಹೇಳ್ತಾರೆ ಬೆಲ್ಲನ ಆಯಿತು, ಏನೂ ನಾನು ಆ್ಯಡ್ ಮಾಡಿಲ್ಲ. ಬಟ್ ಆದರೂ ಕೂಡ ತುಂಬಾ ಸ್ವೀಟ್ ಸ್ವೀಟ್ ಅಂತ ಅನಿಸ್ತಾ ಇತ್ತು ನನಗೆ. ಇವತ್ತು ಎರಡು ಥರದ ಪಲ್ಯ ಮಾಡಿದ್ದೆ. ಹಾಗೆ ಶುಕ್ರವಾರಕ್ಕೆ ಹೂವು ಬೇಕಾಗಿತ್ತು ಪೂಜೆಗೆ ಅಂತ ಹೇಳ್ಬಿಟ್ಟು ಹೊರಗಡೆ ಮಾರ್ಕೆಟಿಗೆ ಹೋಗಿದ್ದೆ, ಅಂದರೆ ಟೌನಿಗೆ ಹೋಗಿದ್ನ. ಆವಾಗ ನಾನು ಸ್ವಲ್ಪ ಟೊಮೊಟೊ ಬೇಕಾಯ್ತು ಎಮರ್ಜೆನ್ಸಿಗೆ ಅಂತೇಳಿ ಒಂದು ಅರ್ಧ ಕೆ ಜಿ ಅಷ್ಟೇ ಟೊಮೊಟೊ ತೊಗೊಂಬಂದೆ. ನಾನು ಜಾಸ್ತಿ ತೊಗೊಂಬಂದಿಲ್ಲ, ಅಂದರೆ ಸಂತೆಗೆ ಹೋದಾಗ ತುಂಬಾ ತರಕಾರಿಗಳ ಐಟಮ್ಸ್ ತೊಗೊಂಬರೋದಿದೆ, ಆವಾಗ ತೊಗೊಂಬರೋಣ. ಈಗ ಎಮರ್ಜೆನ್ಸಿಗೆ ಅಂತ ಒಂದು ಅರ್ಧ ಕೆ ಜಿ ತೊಗೊಂಬಂದೆ. ಅಲ್ಲಿ ರೇಟ್ ಆಗಿಬಿಟ್ಟಿತ್ತು, ಇಪ್ಪತ್ತು ರೂಪಾಯಿ ಕೆ ಜಿ ಅಂತ ಹೇಳ್ಬಿಟ್ರು. ಮೊನ್ನೆ ಹತ್ತು ರೂಪಾಯಿಗೆ ಎರಡು ಕೆ ಜಿ ಮೂರು ಕೆ ಜಿ ಅಂತಿದ್ರು, ಇವಾಗ ಅಲ್ಲೇ ದಿಢೀರಂತ ರೇಟ್ ಆಗಿಬಿಟ್ಟಿದೆ. ಇರಲಿ ಅಂತೇಳಿ ಅರ್ಧ ಕೆ ಜಿ ಅಷ್ಟೇ ತೊಗೊಂಡು ಸ್ವಲ್ಪ ಹೂವು ಬೇಕಾಗಿತ್ತು, ಹೂವು ತೊಗೊಂಡು ಸೇವಂತಿಗೆ ಹೂವು, ಹಾಗೆ ಸಣ್ಣ ಪುಟ್ಟ ದಿನ ಏನೇನು ಇದೆಯಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಆನ್ the way ಬರ್ತಾ ಯಾರೋ ಒಬ್ಬರು ಸಿಕ್ಕಿದ್ರು ನನಗೆ ತುಂಬ ಆತ್ಮೀಯ ಪರಿಚಯ ಆದವರು. ಅವರು ನನ್ನ ಹೋಟ್ಲಿಗೆ ಕರ್ಕೊಂಡು ಹೋಗಿದ್ರು. ನಮ್ಮ ಆಶೆನ ಬಿಟ್ಟು ನನಗೆ ತಿನ್ನೋದಕ್ಕೆ ಇಷ್ಟ ಆಗಲಿಲ್ಲ. ಹಾಗಾಗಿ ಅವಳಿಗೋಸ್ಕರ ಅಂತ ದೋಸೆನ ಕಟ್ಟಿಸ್ಕೊಂಬಂದೆ, ಬೆಣ್ಣೆ ದೋಸೆ. ಹಾಗೆ ನಾನು ಕೂಡ ಒಂದು ಎಕ್ಸ್ಟ್ರಾ ಕಟ್ಟಿಸ್ಕೊಂಬಂದೆ, ನನಗೂ ಆಶಂಗೂ ಕೂಡ ಇಬ್ಬರಿಗೆ ಅಂತೇಳಿ. ಮನೆಯಲ್ಲಿ ಬಂದು ಏನು ಸಾಯಂಕಾಲ ಅಡುಗೆ ಗಿಡ್ಗೆ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ. ಬಟಾಣಿ ಸಾಂಬಾರು ಮಾಡಲಿಕ್ಕೆ ಡಿಲೇ ಆಗಿದ್ದು ಇದೇ ಕಾರಣ. ಈ ಒಂದು ದೋಸೆನ ಅನ್ಫಾರ್ಚುನೇಟ್ಲಿ ತೊಗೊಂಡು ಬಂದೆ. ಇಲ್ಲ ಅಂದಿದ್ದರೆ ಬಟಾಣಿ ಸಾಂಬಾರು ಮಾಡ್ತಾ ಇದ್ದಿದ್ದಂಥದ್ದು ಖಂಡಿತ ನಿಜ, ಅದನ್ನು ಶೇರ್ ಮಾಡ್ಕೊತಿದ್ದೆ. ದೋಸೆ ತಿಂದಿದ್ದ ಕಾರಣ ಬಟಾಣಿ ಸಾಂಬಾರು ಮಾಡಲಿಲ್ಲ.
ಬನ್ನಿ, ನಿಂಗೆ ಇಷ್ಟ ಆಗುವಂಥದ್ದು ಏನೋ ತಂದಿದ್ದೀನಿ, ಏನು ತಂದಿದ್ದೀನಿ ಹೇಳು?
ಏನು?
ನಿಂಗೆ ಇಷ್ಟ ಅದು ಲೋಟ.
ಹೌದಾ? ನನಗೆ ಗೊತ್ತಿಲ್ಲ, ಹಾಕಿ ತೋರ್ಸು.
ಕಣ್ಣು ಮುಚ್ಚಿಕೊಂಡು ಕ್ಯಾಮರಾ ನೋಡಿ. ಕೋಕೋಗೆ ಇಷ್ಟ ಆಗಂತ, ತುಂಬಾನೇ ಇಷ್ಟ ಆಗಂತ ಗ್ಲಾಸ್ ಇದು. ಟೊಂಟಣ. ಇದು ಕಾಫಿ ಕುಡಿಬೇಕು ಅಂದ್ರೆ ಇವಳಿಗೆ ತುಂಬಾ ಇಷ್ಟ ಫ್ರೆಂಡ್ಸ್.
ಚೆನ್ನಾಗೈತೆ.
ನೋಡಿ ಹೇಗಿದೆ.
ಹೋಟ್ಲಾಗ ಇದ್ದದ್ದು ಕೊಡ್ತಾರೆ.
ಹಾ, ಈ ಥರದಲ್ಲಿ ಇವಳಿಗೆ ಹಿಂಗೆ ಕಾಫಿ ಕುಡಿಬೇಕು ಅಂತ ಆಸೆ.
ಹ್ಞೂ, ಚೆನ್ನಾಗೈತೆ. ಎಷ್ಟು ಒಂದಕ್ಕೆ?
Only ten rupees. ಆಶಂಗೆ ಇಷ್ಟ ಅಂತ ಈ ಗ್ಲಾಸ್, ಅದಕ್ಕೆ.
ಹ್ಞೂ, ಚೆನ್ನಾಗೈತೆ.
ಇದು ಜ್ಯೂಸ್, ಜ್ಯೂಸ್ ಕುಡಿಯೋಕ್ಕೆ.
ಎಷ್ಟಿದು?
ಇದು ಎಪ್ಪತ್ತು ರೂಪಾಯಿ.
ಎಪ್ಪತ್ತು.
ಹ್ಞೂ, ಎರಡು ತಗೊಂಬಂದೆ. ಕರ್ಬೂಜ ಜ್ಯೂಸು, ಕಲ್ಲಂಗಡಿ ಜ್ಯೂಸ್, ಮನೆಗೆ ಏನಾರು ಇದ್ದೇ ಇರುತ್ತೆ. ಡ್ರೈ ಫ್ರೂಟ್ಸ್ ಜ್ಯೂಸ್ ಏನಾದರೂ ಮಾಡ್ತಾ ಇರ್ತೀವಲ್ವಾ.
ಹ್ಞೂ.
ನಮ್ಮ ಆಶಂಗೆ ತುಂಬಾ ಇಷ್ಟ ಚಿಕ್ಕ ಕಪ್ ಅಂದರೆ. ಆ ಎರಡು ಚಿಕ್ಕ ಕಪ್ಪು ತೊಗೊಂಬಂದೆ. ಹಾಗೆ ಜ್ಯೂಸ್ ಬಾಟ್ಲು ತೊಗೊಂಬರ್ಬೇಕು ಅಥವಾ ಜ್ಯೂಸ್ ಕಪ್ ತೊಗೊಂಬರ್ಬೇಕು ಗ್ಲಾಸ್ನ ಅಂತ ಅನ್ಕೊತಾನೇ ಇದ್ದೆ. ಹೋದಾಗೆಲ್ಲನೂ ಕೂಡ ನನಗೆ ಇಷ್ಟ ಆಗೋಂಥದ್ದು ಇರ್ತಿರ್ಲಿಲ್ಲ ಅಥವಾ ಬಜೆಟ್ ಕಮ್ಮಿ ಇರ್ತಿತ್ತು. ಹಿಂಗೆ ಏನಾದರೂ ಒಂದು ಕಾರಣಗಳಿಂದ ವಾಪಸ್ ಬರ್ತಾಯಿದ್ದೆ. ಸುಮಾರು ಎರಡು ಮೂರು ತಿಂಗಳಿಂದ ಟ್ರೈ ಮಾಡ್ತಾನೆ ಇದ್ದೆ. ಇವತ್ತು ಅನ್ಫಾರ್ಚುನೇಟ್ಲಿ ನಾನು ಹೋದಾಗ ಜ್ಯೂಸ್ ಕಪ್ಪು ಅಥವಾ ಗ್ಲಾಸ್ ತೊಗೊಂಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಮತ್ತು ಹಾಗೆ ಈ ಒಂದು ಚಿಕ್ಕ ಗ್ಲಾಸು ಕಾಫಿ ಹಾಕೋಂಥ ಗ್ಲಾಸು ಕೂಡ ನಾನು ತೊಗೊಂಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಕೇಳಿದೆ ಸುಮ್ಮನೆ ಹೆಂಗೆ ಏನು ರೇಟು ಅಂತೇಳಿ, ಓನ್ಲಿ ಟೆನ್ ರುಪೀಸ್ ಅಂದರು. ಹಾಗಾಗಿ ಎರಡು ತೊಗೊಂಬಂದೆ. ನನಗೆ ಇನ್ನೂ ಒಂದು ನಾಲ್ಕು ತೊಗೊಂಬರ್ಬೋದು ಅನ್ನೋ ಅಷ್ಟು ಇಷ್ಟ ಆಯಿತು. ಬಟ್ ಅದೇ ನಮ್ಮ ಆಶುಗೆ ತುಂಬ ಇಷ್ಟ ಇದರಿಂದ ಕಾಫಿ ಕುಡಿಯೋದು. ಹಾಗಾಗಿ ಎರಡೇ ಎರಡು ಜಸ್ಟ್ ಎರಡೇ ಎರಡು ತೊಗೊಂಡು ಬಂದೆ.
ಈಗ ನೈಟ್ ಡಿನ್ನರ್ಗೆ ಅಂತ ಹೋದರೆ ಬೆಳಗ್ಗೆ ಮಾಡಿದ ಬಿರಿಯಾನಿನೇ ಇದೆ. ನಾವು ಯಾವಾಗಲೂ ಕೂಡ ಅಷ್ಟೇ, ಬೆಳಗ್ಗೆ ಮಾಡಿದರೆ ಸಾಯಂಕಾಲಕ್ಕೂ ಆಗ ಸಾಯಂಕಾಲಕ್ಕೂ ಕೂಡ ಆಗಬೇಕದು ಬಿರಿಯಾನಿ. ಆ ಥರ ಮಾಡೋವಂಥದ್ದು ಪ್ರತಿ ಸಲನೂ ಕೂಡ ಅಷ್ಟೇ. ಒಂದೇ ಟೈಮಿಗೆ ನಾವು ಯಾವತ್ತು ಬಿರಿಯಾನಿ ಅಥವಾ ಚಿಕನ್ ಸಾರು ಏನು ಮಾಡೋದಕ್ಕೆ ಹೋಗೋದಿಲ್ಲ. ಮನೇಲಿ ಮಾಡಿದರೆ, ಹೋಟ್ಲಲ್ಲಿ ಹೋಗಿ ಊಟ ಮಾಡಿದರೆ ಮಾತ್ರ ಒಂದು ಸಲ ಉಂಡು ಬರ್ತೀವಿ ಅಷ್ಟೇ, ಆ ಥರ. ಹಾಗಾಗಿ ಇವಾಗ ಅಡುಗೆ ಮಾಡೋಂಥದ್ದು ಏನೂ ಇಲ್ಲ ಫ್ರೆಂಡ್ಸ್. ಇವಾಗ ಕೋಲ್ಡ್ ಕಾಫಿನೂ ಕುಡಿದಿದ್ದಾಯ್ತು. ಇವತ್ತು ತುಂಬಾ ಚೆನ್ನಾಗಿ ಬಂತು, ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವೀಡಿಯೋ ಇಷ್ಟನೇ ಫ್ರೆಂಡ್ಸ್. ಹೇಗೆ ಅನಿಸ್ತು ಅಂತ ಪ್ಲೀಸ್ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ನನ್ನ ಮಗಳೊಂದು ಚಾನಲ್ ಇದೆ. ನನ್ನ ಮಗಳ ಚಾನಲ್ ನೇಮ್ ಬಂದು ರಶ್ಮಿ ಕರಿಯಪ್ಪ ಅಂತ. ಅವಳು ಅವಳ ಒಂದು ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಮಗಳ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೆ ಒಂದು ಒಳ್ಳೆ ವ್ಲಾಗಲ್ಲಿ friends. Take care, bye, love you.